ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ.
ನಾನು ನಮ್ಮ ಅಕ್ಕ ಹುಡುಗರೆಲ್ಲ ಸೇರಿಬಿಟ್ಟು belladaanna ಮಾಡ್ಕೊಂಡು ತಿನ್ನೋಣ ಅಂತ ಒಲೆ ಹಚ್ತವ್ರೆ ನಮ್ಮಕ್ಕ. ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀವಿ, 2 ಉಂಡೆ ಬೆಲ್ಲ ತೊಗೊಂಡಿದ್ದೀವಿ. ಇವಾಗ ಒಲೆ ಹಚ್ಕೊಂಡು ನೀರಿಟ್ಟವ್ರೆ. ನಾವು ಮನೆ ಅಕ್ಕಿ ತೊಗೊಂಡಿದ್ದೀವಿ, ಅಂದರೆ ಬೆಳೆದಿರೋ ಅಕ್ಕಿ ತೊಗೊಂಡಿದ್ದೀವಿ.
ಚಿಕ್ಕು ಅಕ್ಕಿ ಹಾಕ್ತಾ ಇದ್ದೀನಿ, ಖಾಲಿ ಆಗೈತೆ.
ಹಾಕಮ್ಮ, ಆಲ್ರೆಡಿ ಹಾಕ್ಬಿಟ್ಟು ಅಕ್ಕಿ ಹಾಕ್ತಾಯಿದ್ವಿ ನೋಡಿ ಅಂತೆ.
ಚಿಕ್ಕು ಅಜ್ಜಿ ಹೇಳುತ್ತಲ್ಲ, ಯಾವಾಗ ನೋಡ್ರಿ ಉಪ್ಪು ಹಾಕ್ಬೇಕು ಸಿಹಿ ಅಡ್ಗೆಗೂ ಅಂತ, ಅದಕ್ಕೆ ಉಪ್ಪು ಹಾಕ್ತೀನಿ.
ಹ್ಞೂ ಹ್ಞೂ ಹಾಂ, ಅಷ್ಟು ಹಾಕೊಬೇಕಾ ಉಪ್ಪು?
ಹ್ಮ್.
ನಮ್ಮ ಹುಡುಗರ್ದು ಇವತ್ತು ಫುಲ್ ಅಡುಗೆ ಸಕ್ಕದಾಗಿ ಮಾಡ್ತಾವೆ, ತಿಂದವ್ರ ಪಾವನ. ನಮ್ಮಮ್ಮನ ಇವತ್ತು ಅಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ಕಾಯಿ ತುರ್ಕೊಡಮ್ಮ ಅಂತ. ಅದಕ್ಕೆ ಬೇಜಾರು ಮಾಡಿಕೊಂಡು ನೋಡಿ ಹೆಂಗೆ ನೋಡ್ತದೆ.
ಮಕ್ಕಳಿಗೆ ಈ ಥರ ಎಲ್ಲ ಅಡುಗೆ ಮಾಡೋದೆಲ್ಲ ತೋರಿಸಿದ್ರೆ ಒಲೆಗೆ ಅಡುಗೆ ಮಾಡೋದು ಹೆಂಗೆ, ನಮ್ಮ ಅಜ್ಜಿ ತಾತ ಅವಾಗ ಹೆಂಗೆ ಕಷ್ಟ ಬೀಳೋರು ಅಂತ ಎಲ್ಲ ಗೊತ್ತಾಗುತ್ತೆ ಮಕ್ಕಳಿಗೆ.
ಹ್ಞೂ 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 ಹಾಂ
ಅವ್ರಿಗೆ ಸಿಟಿಯಲ್ಲಿದ್ದು ಲೈಫು ಮಾಡಬೇಕು ಈ ಥರ ಅಂತ ಏನು ಗೊತ್ತಾಗಲ್ಲ.
ಹ್ಞೂ ಗೊತ್ತಾಗಲ್ಲ. ಹ್ಞೂ
ಅದೇ ಇಲ್ಲಿ ಹಳ್ಳಿಯಾಗ ಹೆಂಗೆ ಮಾಡ್ತಾರೆ ಅಂತ ಎಲ್ಲ ಮಕ್ಳಿಗೆ ಗೊತ್ತಾಗುತ್ತೆ.
ಹ್ಞೂ
ಅದಕ್ಕೆ ಈ ಥರ ಅಭ್ಯಾಸ ಎಲ್ಲ ಮಾಡಿಸ್ಬೇಕು ಮಕ್ಕಳಿಗೆ. ಅವಾಗ ಅವ್ರಿಗೂ ಗೊತ್ತಾಗುತ್ತೆ ಹಳ್ಳಿ ಜೀವನ ಅಂದ್ರೇನು, ಇಷ್ಟಪಡಿಸ್ಬೇಕು, ಆಸೆ ಅದೇನು ಹೇಳ್ತಾರಲ್ಲ, ಹಾಂ, ಅವ್ರಿಗೆ ಚೆನ್ನಾಗಿರುತ್ತೆ ಅಂತ ಹಾಂ
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ ಅಂತ ಅನಿಸ್ಬೇಕು. ಇವಾಗ ನೋಡಿ, ಇದು ಬರೀ ಫೋನೇ ನೋಡಿದ್ರೆ ಅದು ಫೋನೇ ಇಷ್ಟ ಆಗಿರುತ್ತೆ. ಇವಾಗೆಲ್ಲ ಈ ಥರ ಕರ್ಕೊಂಬಂದು ಈ ಥರ ಮಾಡಿಸಿದ್ರೆ ಅವ್ರಿಗೆ ಓ ಎಷ್ಟು ಎಂಜಾಯ್ ಮಾಡಿದ್ವಲ್ಲ, ಮಾಡೋಣ ಇನ್ನೊಂದು ದಿವಸ ಮಾಡೋಣ ಅಂತ ಅವ್ರಿಗೆ ಅನಿಸುತ್ತೆ.
ಹಾಂ ಅನಿಸುತ್ತೆ, ಒಂಥರ ಖುಷಿ ಆಗುತ್ತೆ ಅವಕ್ಕೆ, ಮೈಂಡು ಫ್ರೀ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗಲೂ ಓದು, ಮೊಬೈಲು ಇದೇ ಆಗಿರುತ್ತೆ ಜೀವನ. ಬೆಂಗಳೂರಲ್ಲಿ ಎಲ್ಲೂ ಹೊರಗಡೆ ಹೋಗಂಗಿಲ್ಲ.
ಹ್ಞೂ ನನ್ನ ದೊಡ್ಡ ಮಗು ಅಲ್ಲಿ ಕಾಯಿ ತುರಿತಾ ಇದೆ. ಇವತ್ತು ಫುಲ್ ಅವ್ರದ್ದೇ ಪ್ರಿಪ್ರೇಷನ್ನು, ಅಡುಗೆ ಎಲ್ಲ ಅವ್ರದ್ದೇ. belladaanna ಫುಲ್ಲು ಕ್ರೆಡಿಟ್ ಎಲ್ಲ ಅವ್ರಿಗೆ. ಯಾರಾದರೂ ಕಮೆಂಟ್ ಮಾಡಿದ್ರೆ ಎಲ್ಲ ನಮ್ಮ ಹುಡುಗರಿಗೆ ಕಮೆಂಟ್ ಮಾಡಿ. ಅರ್ಶಿಣಿ, ಗೊತ್ತಾಗುತ್ತಾ ಅನ್ನ ಆಗಿದೆ ಅಂತ? ನೋಡಿ ಹೇಳು, ಅನ್ನ ಆಗಿದೆಯೇನೋ?
ಚಿಕ್ಕು ಅನ್ನ ಆಗೈತೆ.
ಆಲ್ರೆಡಿ ಆಗ್ಬಿಡ್ತಾ? ಆಗಿದೆಯಾ? ಎಲ್ಲಿ ತೋರಿಸು. ಹಾಂ.
ಅಮ್ಮ ನೆಕ್ಸ್ಟ್ ಏನು?
ಬೆಲ್ಲ ಹಾಕಮ್ಮ.
ಚಿಕ್ಕು ಬೆಲ್ಲ ಹಾಕ್ತೀನಿ ನೋಡು.
ಹ್ಞೂ ಎಷ್ಟು ಉಂಡೆ ಹಾಕ್ತಾಯಿದ್ದೀರಾ?
2.
2. ತಿರುಗಿಸ್ರಿ. ಹಿಂಗೆಲ್ಲ ಮಾಡಿದ್ದೀರಾ ನೀವು? ಎಂದೂ ಮಾಡಿಲ್ಲ.
ಒಂದೇ ಒಂದ್ಸಲ ಮಾಡಿದ್ವಿ, ಹುಣ್ಸೆಹಣ್ಣು ಕುಟ್ಬಿಟ್ಟು.
ಹ್ಞೂ ನಾವು ಹಿಂಗೆ ಮಾಡ್ತಾಯಿದ್ದು. ನಾವೆಲ್ಲ ತಗೊಂಡೋಗ್ಬಿಟ್ಟು ಅಕ್ಕಿ ಒಬ್ರ ಮನೇಲಿ, ಬೆಲ್ಲ ಒಬ್ರ ಮನೇಲಿ, ತಪ್ಪಲೆ ಒಬ್ರ ಮನೇಲಿ ಎಲ್ಲ ತಗೊಂಡೋಗ್ಬಿಟ್ಟು, ಯಾರೂ ಇರ್ತಾಯಿರ್ಲಿಲ್ವಲ್ಲ ಅಪ್ಪ ಅಮ್ಮ, ಅವಾಗ ತಗೊಂಡೋಗ್ಬಿಟ್ಟು ಎಲ್ಲ ಫ್ರೆಂಡ್ಸೆಲ್ಲ ಸೇರಿಕೊಂಡು ಕಲ್ಲೆಲ್ಲ ಇಟ್ಬಿಟ್ಟು ಅದರಲ್ಲೇ ಒಲೆ ಹಚ್ಬಿಟ್ಟು ಅದರಲ್ಲೇ ಎಲ್ಲ ತಿಂದ್ಬಿಟ್ಟು ತಪ್ಪಲೆ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಹೋಗ್ತಾಯಿದ್ರಿ. ಮತ್ತೆ ಮನೆಗೆ ಹೋದರೆ ಬೈತಾರೆ ಅಂದ್ಬಿಟ್ಟು. ನಮ್ಮ ಅಪ್ಪ ಅಮ್ಮ ನಮ್ಮಮ್ಮ ಇಲ್ಲಿಂದನೇ ಕೂಗೋದು, ಬಂದೇ ಇರ್ರೆ ನಿಮಗೆ ಮಾಡ್ತೀನಿ ಅಂತ.
ಕೋಲ್ ತಗೊಂಡು ಲಂಗ್ ಉದ್ರಂಗ್ ಹೊಡಿಯೋದು ನಮ್ಮಮ್ಮ.
ಹಾಂ, ಇಂಥವೆಲ್ಲ ಮಾಡ್ತೀರಾ ನೀವು ಅಂತನ.
ಅವಾಗೆಲ್ಲ belladaanna ಎಷ್ಟು ತಿನ್ಬೇಕನ್ಸೋದು ಅದು ಆ ಥರ ಮಾಡಿಕೊಂಡು, ಇವಾಗೆಲ್ಲ ತಿನ್ನಬೇಕು ಅಂತಲೇ ಅನಿಸಲ್ಲ. ಏನೋ ಇವತ್ತು ನೆನಪಾಯಿತು, ಮಾಡ್ಸೋಣ ಹುಡುಗರಿಗೂ ಮಾಡೋಣ ಚಿಕ್ಕು ಅಂದರು, ಅದಕ್ಕೆ ಮಾಡ್ತಾಯಿದ್ದೀವಿ. ಅವರೇ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಅವರೇ ಫುಲ್ಲು.
ಚಿಕ್ಕು ನೆಕ್ಸ್ಟ್ ಏನ್ ಹಾಕ್ಲಿ?
ನೆಕ್ಸ್ಟ್ ಏನು ಹಾಕೋದಿಲ್ಲ, ಅದೆಲ್ಲ ಬೆಲ್ಲ ಎಲ್ಲ ಕರಗಲಿ, ಪ್ಲೇಟ್ ಮುಚ್ಚಿಬಿಡು. ನಿಧಾನ ಮುಚ್ಚಬೇಕು, ಕಲಿಬೇಕು ಅಡುಗೆ ಮಾಡೋದು ಒಲೆಯಲ್ಲಿ. ನೋಡು, ಹಾಂ ನಿಂಗೆ ಇಷ್ಟನಾ? ನಾವು ಅವಾಗೆಲ್ಲ ಈ ಥರ ಕಿತಾಪತಿ ಮಾಡಿದ್ರೆ ಸರಿಯಾಗಿ ಒದೆ ತಿಂತಾಯಿದ್ವಿ. ಆದರೆ ಇವ್ರಿಗೆಲ್ಲ ಇವಾಗ ನಾವೇ ಬಲವಂತ ಮಾಡಿ ಮಾಡ್ರಿ ಮಾಡ್ರಿ ಅಂತ ಅನ್ನಂಗೆ ಆಗ್ಬಿಟ್ಟಿದೆ ಕಾಲ.
ಹ್ಮ್.
ಏನು ಮಾಡೋಕ್ಕಾಗಲ್ಲ.
ಈಗ
ಇದ್ರ ಬಗ್ಗೆ ಏನು ಹೇಳ್ತೀಯಕ್ಕ ನೀನು?
ಅದೇ ಈಗಿನ ಜನ್ರೇಷನ್ ಹಂಗೈತೆ, ನಾವು ಹೊರ್ಗಡೆನೂ ಬಿಡೋಕ್ಕಾಗಲ್ಲ.
ಹ್ಞೂ
ಈಗಿನ ಪ್ರಪಂಚ ಈಗಿಂದ ಒಂಥರ ಏನೋ ಈಗಿನ ಜನ್ರೇಷನ್ನೇ ಹಂಗೈತೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಇರು ಇರು, ಮಕ್ಳಿಗೆ ಯಾವಾಗಲೂ ಒಂಥರ ಅದೇನೋ ಮೈಂಡೇ ಅವಕ್ಕೆ ಒಂಥರ ಏನೋ ಏನೋ ನನಗೆ ಓದು ಓದು ಅಂತಾರೆ.
ಹ್ಞೂ
ಈ ಥರ ಆಟಾಡ್ರಿ ಅಂತಲೇ ಅವಕ್ಕಿಲ್ಲ. ಯಾವ ಮೊಬೈಲ್ ಬಂದ್ಬಿಟ್ಟು ಆ್ಯಕ್ಟಿವ್ ಇಲ್ಲ ಮಕ್ಕಳು.
ಹ್ಞೂ ಆ್ಯಕ್ಟಿವ್ ಇಲ್ಲ ಮಕ್ಕಳು.
ಯಾವಾಗಲೂ ಮೊಬೈಲ್ ನೋಡೋದು, ಟಿವಿ ನೋಡೋದು.
ಹ್ಞೂ ಹ್ಞೂ
ನಮ್ಗೆ ಅವಾಗ ಇದೆಲ್ಲ ಎಂಟರ್ಟೈನ್ಮೆಂಟೇ ಇಲ್ಲ. ಈಗಿನ ಮಕ್ಕಳಿಗೆ ಲೈಟ್ ಇಲ್ಲ ಅಂದರೆ ಒಂದಿನ ಇರೋಕ್ಕಾಗಲ್ಲ, ಆಮೇಲೆ ಮೊಬೈಲ್ ಇಲ್ಲ ಅಂದರೆ ಒಂದಿನ ಇರೋಕ್ಕಾಗಲ್ಲ, ಟಿವಿ ಇಲ್ಲ ಅಂದರೆ ಒಂದಿನ ಇರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು ನಮ್ಮ ಮಕ್ಳಿಗೆ ಆ ಥರ ಮಾಡಬಾರ್ದು, ಈ ಥರ ಎಲ್ಲ ಬೆಳಿಬೇಕು ಅಂತ ಹೇಳ್ಕೊಡ್ಬೇಕು ಅನಿಸುತ್ತೆ ನನಗೆ.
ನಾವು ಚೇಂಜ್ ಮಾಡೋಕ್ಕಾಗಲ್ಲ ನಾವು ಇದೆಲ್ಲನ, ಆದರೆ ಒಂದು ಸ್ವಲ್ಪ ಒಂದು 10% ಆದ್ರೂ ಇದೆಲ್ಲ ಅಡ್ಜಸ್ಟ್ ಆಗಬೇಕು ಮಕ್ಕಳಿಗೆ ಅಂತ ಮಾಡ್ತಾಯಿರ್ತೀವಿ.
ಹಾಂ ಹಾಂ.
ಅವಾಗವಾಗ ಏನಾದರೂ ಈ ಥರ ಮಾಡ್ತಾಯಿರ್ತೀವಿ ನಾವು, ವೀಡಿಯೋಗೋಸ್ಕರ ಅಂತಲ್ಲ, ಅವಾಗವಾಗ ಮಕ್ಕಳು ಏನಾದ್ರು ಊರಿಗೆ ಬಂದರೆ ಏನಾದರೂ ಮಾಡ್ತಾಯಿರ್ತೀವಿ ನಾವು ಈ ಥರ.
ಅವಕ್ಕೆ ಹೊರ್ಗಡೆ ಆಟ ಆಡ್ಸೋದು.
ಹ್ಞೂ
ಆಮೇಲೆ ಈಗ ಆ ಥರ ಎಲ್ಲ ಆಡೋಕ್ಕಾಗಲ್ಲ, ಸ್ವಲ್ಪ ಆದರೂ ನಮ್ಮ 10% ಆದರೂ ಮಾಡಬೇಕು.
ಹ್ಞೂ
ಕೆಲಸನೂ ಹಂಗೆ ಮಾಡ್ತಿದ್ವಿ. ಈಗಿನ ಮಕ್ಕಳು ಕೆಲಸನೂ ಅಷ್ಟಿಲ್ಲ, ಬಾಡಿಗೂ ಎಕ್ಸಸೈಸ್ ಇಲ್ಲ, ಮೈಂಡ್ಗೂ ಎಕ್ಸಸೈಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವಂತೂ ಎಷ್ಟು ಮರ ಹತ್ತಿದೀವೋ, ಎಷ್ಟು ಚೇಪೆಕಾಯಿ ಬಿಕ್ಕೆ ಹಣ್ಣು ಕಿತ್ಕೊಳಕ್ಕೆ ಎಷ್ಟು ಮರ ಹತ್ತಿದೀವೋ, ಬೈಸ್ಕೊಂತಿದ್ವಿ ಎಲ್ಲರ ತಗೂನು.
ಹ್ಞೂ
ಚಿಕ್ಕು ಬೆಲ್ಲ ಎಲ್ಲ ಕರ್ಗೈತೆ, ಅನ್ನನೂ ಆಗದೆ.
ಹ್ಞೂ ಹ್ಞೂ
ಇವಾಗ ಏನ್ ಹಾಕೋದು?
ಹ್ಞೂ ನೆಕ್ಸ್ಟ್ ಏನು ಹಾಕೋದಾ? ಏಲಕ್ಕಿ ಪೌಡ್ರ್ ಹಾಕು.
ಏಲಕ್ಕಿ ಪೌಡ್ರ್ ಇದು.
ಹ್ಞೂ ಬಿಡು. ಎಂತ ಚಂದ ತಿರುಗಿಸುತ್ತೆ ಅವಳು, ಚಂದ ತಿರುಗಿಸುತ್ತೆ ಅಂದ್ಬಿಟ್ಟು ಅವಳಿಗೆ ದೃಷ್ಟಿ ಆಗುತ್ತೆ ಅಂತ ಹೊರಟೋಗ್ಬಿಟ್ಲು ಇವಳು. ಇವಾಗ ಇವಳು ತಿರುಗಿಸ್ತಾವಳೆ. ಅವರಿಗೆಲ್ಲ ಈ ಹೊಗೆಗೆ ಪಾಪ ಎಷ್ಟು ಕಷ್ಟ ಬಿದ್ದು belladaanna ರೆಡಿ ಮಾಡೋರು ನಮ್ಮ ಹುಡುಗರು.
ಚಿಕ್ಕು ನೆಕ್ಸ್ಟ್ ಏನು?
ನೆಕ್ಸ್ಟ್ ಕಾಯಿ ಹಾಕಮ್ಮ.
ಲಾಸ್ಟ್.
ಫೈನಲಿ ಕಾಯಿ ತಿರುಗಿಸ್ಬಿಡ್ರಿ.
ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಬಿಸಿ.
ನಾವು ಆಟ ಆಡ್ಬೇಕಾದ್ರೆ ಮಾಡ್ತಿದ್ದಿದ್ದು ಕಾಯಿನೂ ಬಿಡ್ತಿರ್ಲಿಲ್ಲ. ಕಾಯಿನೂ ಹುಡುಕೊಂಬಂದ್ಬಿಟ್ಟು ಅದನ್ನು ತುರಿಯೋಕೆ ಆಗ್ತಿರ್ಲಿಲ್ವಲ್ಲ, ಅದು ಹಂಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಚ್ಬಿಟ್ಟು ಹಾಕ್ತಾಯಿದ್ವಿ. ಚಾಕು ಎಲ್ಲನೂ ಹುಡಿಕೊಂಬಂದ್ಬಿಟ್ಟು ಅದನ್ನು ಬಿಡ್ತಾ ಇರಲಿಲ್ಲ. ಕಾಯಿನೂ ಕಾಯಿ ಕೂಡ ಮಿಸ್ ಆಗಂಗಿಲ್ಲ, ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ರಿ. ಫೈನಲಿ ಮಾಡಿಬಿಟ್ರಾ belladaanna? ಹೇಗನ್ನಿಸ್ತು belladaanna ಮಾಡಿದ್ದು?
ಸಖತ್ತಾಗಿತ್ತು.
ಸಖತ್ತಾಗಿತ್ತಾ?
ಖುಷಿನೂ ಆಯ್ತು.
ಖುಷಿನೂ ಆಯ್ತಾ? ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟೈತೆ ಮಗುಗೆ. ತುಂಬ ಖುಷಿ ಆಯ್ತಂತೆ ಅವ್ರಿಗೂ ಕೂಡ. ಅಲ್ಲಿ ತೋರಿಸ್ಬಿಡು ಯಾವ ಲೆವೆಲಿಗೆ ಮಾಡಿದ್ಯಾ belladaanna ನೋಡ್ಬಿಡೋಣ. ಚೆನ್ನಾಗಿ ಬಂದಿದೆ. ಇವಾಗ ಹಾಕ್ಕೊಂಡು ತಿನ್ನೋದು ರೆಡಿನಾ ಎಲ್ಲರೂ ತಿನ್ನೋಕ್ಕೆ? belladaanna ರೆಡಿ ಆಯಿತು. ನಾವಂತೂ ಕಾಯ್ತಾ ಇದ್ದೀವಲ್ವಾ?
ಎಸ್
ಎಸ್. ಹಾಂ, ಸ್ಟಾರ್ಟ್.
ಸೂಪರ್ ಆಗೈತೆ.
ಸೂಪರಾಗೈತಾ? ನೀನು ಮಾಡಿದ್ಯಾ ಅಂತ ಸುಳ್ಳು ಹೇಳ್ತಿದ್ದೀನಿ ನೀನು. ಇಲ್ಲ, ನಿಜ ಚೆನ್ನಾಯ್ತಾ?
ನಿಜ ಚೆನ್ನಾಗಿ.
ನಂಗೊಂದು ಸ್ವಲ್ಪ ತಿನ್ಸು. ಚೆನ್ನಾಗಿದೆ ಚೆನ್ನಾಗಿದೆ.
ನಿಜ ಚೆನ್ನಾಗಿ, ಸುಳ್ಳು ಹೇಳ್ಬಾರ್ದು. ಚೆನ್ನಾಗಿ ಮಾಡಿದ್ದೀರ ಮಕ್ಕಳ.
ಚೆನ್ನಾಗಿ ಮಾಡೋರೆ. ನಂಗೊಂತಿತ್ತು. ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮ ಹುಡುಗರು belladaanna. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು ನಮ್ಮ ಕಡೆ Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. Thank you so much.